ಬಾ ಬಾ ರತ್ನ, ಬೇಗ ಬಾ. ಮದ್ವಿ ಹೊತ್ತ ಟೈಮ್ ಐತಿ, ಬಾಳ ಮೂವತ್ ಮಾಡಿ ಅವಸರ ಮಾಡಬಾ ಸ್ವಲ್ಪ.
ತಡಿ ಓ ಮಾರಾಯ, ಯಾಕೆ ಅವಸರ ಮಾಡಕತ್ತಿ? ಒಟ್ಟ ಅವಸರ ಮಾಡಕ ಹೋಗ್ಬೇಡ. ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಹಿರಿಯರ್ ಹೇಳ್ಯಾರ, ಅದನ್ನ ಕೇಳು. ಇವತ್ತು ಒಟ್ಟು ಏನಾರ ಆಗ್ಲಿ ಲಗ್ನ ಮಾಡ್ಕೊಂಡ ತೀರ್ತೀನಿ ಇವತ್ತಿಂದ.
ಇಲ್ಲ ರತ್ನ, ಗಾಳಿ ಬಿಟ್ಟಾಗ ತುಳ್ಕೊ ಅನ್ನೋ ಗಾಳಿ ಮತ್ತೆ ನೀ ಕೇಳಂಗಿಲ್ಲ ರತ್ನ.
ತಾಳಿದವನು ಬಾಳಿದನಂತ ಈಗ ಅದೇ ಮತ್ತೆ ನೀ ಕೇಳಿಲ್ಲೇನು?
ಅಂದಕ್ಕೆನ ನನ್ನ ಬಂಗಾರದ ರತ್ನ.
ಹ್ಮ್.
ಇಲ್ಲ, ಆಚಾರ್ಯಗೆ ಹೇಳಿ ತಾಯಿ ಕಳ್ಸೀನಿ, ಸ್ವಾಮಿಗೆ ಹೇಳಿ ಮಂತ್ರ ಹೇಳಿನಿ. ಅಲ್ಲ, ನಮ್ಮ ಸುಗ್ರೀವರಿಗೆ ತಂಡ ಹೊರಕ್ ಹೇಳಿನಿ. ಅಷ್ಟೇ ಅಲ್ಲ, ನಮ್ಮ ನರಸಾವತಿಗೆ ನೂರಿ ಸೀರೆ ತಗೊಂಬಂದಿನಿ. ಇಷ್ಟೆಲ್ಲ ನೋಡಿ ಜನ ನೋಡಿ ಜಗ್ಗಿ ಹಾಡಾಕ ನಮ್ಮ ಕಾಶಿನಾಥ ಪೂಜಾರಿ ಹೇಳಿನಿ. ಅಷ್ಟೇ ರತ್ನ,
ಯಾಕ ಅವ್ರ ಯಾಕೆ ಬಂದ್ರಿ ಇಲ್ಲಿ ನಡು?
ಜನ ಅಂದ್ರೆ ಜನ ನೋಡಿ ಜಗ್ಗಿ ಹಾಡ್ಬೇಕಲ್ಲ ರತ್ನ. ಅದಕ್ಕೆ
ಅಲ್ಲ, ಇದೆಲ್ಲ ಅವ್ರ ಹಾದಿ ಹರಿತಿ ಏನು ಉಂಡು ಹೋಗ್ತಾರೋ ಏನು ಕಂಡವರಿಗೆ ಕೈ ಮುಗಿದು ಹೋಗ್ತಾರೋ?
ಕಂಡೋರಿ ಕೈ ಮುಗಿದು ಹೋಗೋದು ಯಾಕೆ ರತ್ನ? ನಾ ನನ್ನ ಮೆಂಬರ್ ಪವರ್ ನಿನಗೆ ಗೊತ್ತಿರಕ ಅನ್ಸುತ್ತ.
ಏನು?
ಯಾಕಂದ್ರೆ ನಾ ಹಲವು ಅಂದ್ರೆ ಅರಬಾವಿಂದ ಆರ್ಚಿಲಕ್ಕಿ, ಬಾಗಲಕೋಟೆಯಿಂದ ಮೈಸೂರಿನಿಂದ ಮೈಸೂರು ಪಾಕ, ಧಾರವಾಡದಿಂದ ಧಾರವಾಡ ಪೇಡ, ಅಷ್ಟೇ ಯಾಕ ನಮ್ಮ ಇಂಡಿಯಾದಿಂದ ನಿಂಬೆ ಹಣ್ಣು ತಂದು ಲಾಸ್ಟಿಗೆ ಇಂಡಿ ತಾಲೂಕಿನಿಂದ ನಮ್ಮ ಮದುವೆದೊಳಗೆ ನಮ್ಮ ರತ್ನ ಗಂಟೆ ಹಾಕಿ ಅದು ಮೂರು ಮೂರು ತಿಂಗಳೊಳಗೆ ನೀ ಬಸ್ರ.
ಹೌದು. ಏ ಬಂಡ, ನಿಮ್ಮ ಅವನ ಜಗ ಬಂಡ.
ಏ ನಾಯಕ್ ಜಗಮಂಡಾಗ ರತ್ನ, ಇದು ನಡೆದೈತಿ ಜಗತ್ತ ನಿಯಮ.
ಸಾಕು ಮುಗಿಸಪ್ಪ. ನೀ ಹೇಳೋದ್ ಕೇಳಿ ಕುಂತ ಮಂದಿ ಬಾಯಾಗ ನೀರ್ ಬಿಡಾಕತ್ತೈತಿ, ಸಾಕು ಬಿಡು.
ನೀನ್ ಬರ್ಲಾರ್ದ ಏನ್ ಮಾಡ್ತಾವ? ಈ ಮೆಂಬರ್ ಅಷ್ಟು ಪವರ್ ಮಾಡಿಲ್ಲ ಇಲ್ಲ, ಎಲ್ಲ ಕರ್ನಾಟಕ ಜನತೆ ಫ್ರೀ ಆಗಿ ತಿರುಗಾಡಕ ಬಸ್ ಬಿಟ್ಟಿನಿ. ಅಷ್ಟೇ ಯಾಕ, ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ರೊಕ್ಕ ಕೊಟ್ಟಿನಿ, ಗ್ಯಾಸ್ ರೂಪಾಯಿ ನಾಲ್ಕು ರೂಪಾಯಿ ಕಮ್ಮಿ ಮಾಡಿ ಅಕ್ಕಿ ಫ್ರೀ ಆಗಿ ಕೊಟ್ಟಿನಿ. ಅಷ್ಟು ಚಂದ ಇಟ್ಟು ಮಗ ಇದ್ದೀನಿ ರತ್ನ. ಹೆಂಗೈತೆ ರತ್ನ ಈ ಮೆಂಬರ್ ಕಿ ಪವರ್?
ಅಯ್ಯಯ್ಯೋ ನನ್ನ ಪುಂಡ, ಬಾಳ ಚಂದ ಐತಿ ನಿನ್ನ ಪವರ್.
ಇಲ್ಲಿವರೆಗೆ ನಾವು ಯಾರಿಗೆ ಮಾಡಿಲ್ಲ ರತ್ನ ಮೋಸ. ಮೋಸ ಮಾಡಿದ್ರೆ ನನ್ನ ಕೈಗೆ ನಾನೇ ಕಡ್ಕೋತೀನಿ ಉಂಡ.
ಕಡ್ಕೊಂಡ್ಬಿಡಿ, ಒಂದ್ ನಾಟಕನಾರ ಬಂದಾಕೈತಿ.
ಅರೇ ಬ್ಯಾಡ ಬಿಡ, ನೀರ ತನಕ ಕಡ್ಕೊಳ್ಳೇ ಇಲ್ಲ.
ಹೌದಾ?
ಇದೇ ಖುಷಿಯಾಗ ಒಂದ ಹೊಡಿತೇನ ಸರಿ.
ಹಾ, ಹೊಡಿ.
ನಮ್ಮೂರ ನಾನಿನ ಬಿಡುವುದಿಲ್ಲ.
ರತ್ನ ಬಾಯಿಲ್ಲ, ಬೇಗ ಮದುವೆ ಆಗಕ ತಡ ಮಾಡಬೇಡ, ಬೇಗ ಮದುವೆ ಆಗಕ ತಯಾರಾಗಿ ಬಾ.
ಇಲ್ಲ, ನೀನು ಮುಂದೆ ಹೋಗಿ ಎಲ್ಲಾ ವ್ಯವಸ್ಥೆ ಮಾಡು.
ಹಾ
ನಾನು ಜಗತ್ತಲ್ಲಿ ಶಾಲ್ ಹಚ್ಕೊಂಡು ನನ್ನ ಬಾಯ ಗೆಳತಿಯರು ಕೂಡ ಕುಡ್ಕೊಂಡು ನಾ ಹಿಂದಗಡೆ ಬರ್ತೀನಿ.
ಹಾ ಆಯ್ತು, ಅವಸರ ಬಾ, ಸ್ವಲ್ಪ ನಾ ವೇಟ್ ಮಾಡ್ತಿರ್ತೀನಿ.
ಹ್ಮ್ ಇವತ್ತು ಏನಾರ ಆಗ್ಲಿ, ನಮ್ಮ ಅಪ್ಪನ ಕಣ್ಣಾಗ ಮಣ್ಣು ಹಾಕಿ ಇವತ್ತು ನಾ ಮದ್ವೆ ಆಗ ತೀರ್ತೀನಿ. ಯಪ್ಪ ಗುರುವೇ, ನಿಮ್ಮ ಪವಿತ್ರ ಪಾದಕ್ಕೆ ನಾನು ಅಡ್ಡ.
ಎದ್ದೇಳು ಬಾಲೆ, ನನ್ನ ಪಾದಕ್ಕೆ ಬಿದ್ದವರು ಎಲ್ಲರೂ ಉದ್ಧಾರ ಆಗ್ಯಾರ. ನೀನು
ಅಲ್ಲಿ ಅಪ್ಪರ ಎಲ್ಲರೂ ಸಾಂಗ್ಗಳು ಕಟ್ಟಿಗೆ ಚಪ್ಪಲ್ ಹಾಕೊಂಡ್ರಿ, ಸಿರ್ಪಲ್ ಚಪ್ಪಲ್ ಹಾಕೊಂಡ್ರಿ.
ನಾವು
ಇರ್ಲಿ ಬಿಡ್ರಿ ಅಪ್ಪರ, ನೀವು ನೋಡಕ ದೊಡ್ಡ ಸ್ವಾಮಿಯ ತರ ಕಾಣಕತ್ತೀರಿ. ಯಾವ ಮಠದಿಂದ, ಯಾವ ಊರಿನಿಂದ ಬಂದಿರಿ ಸ್ವಾಮಿಯರ?
ನಾವು ನೋಡು ಬಾಲೆ, ಬಾಡಿಗೆ ಮಠದ ಎಡಗೈ ಸ್ವಾಮಿಗಳು ಎಡ ವಯಸ್ಸಿನ ಹುಡುಗಿಯರ ಕಾಲಜ್ಞಾನ ಕಥೆ ಹೇಳಬೇಕಂತ ಯಮಲೋಕದಿಂದ ಇಲ್ಲಿಗೆ ಬರುವಂತಾಯ್ತು ನೋಡು ಹುಡುಗಿ.
ಯಾವ ಊರಿನಿಂದ ಬಂದಿರಿ?
ಬಾಡಿಗೆ ಮಠದ ಎಡಗೈ ಸ್ವಾಮಿಗಳು.
ಆ ಆ ಊರಿನಿಂದ ಬಂದಿರಾ? ಹೋಗ್ಲಿ ಬಿಡ್ರಿ, ಹೆಂಗೋ ಚಲೋ ಟೈಮಿಗೆ ಬಂದಿರಿ. ಮತ್ತೆ ನನ್ನ ಲಗ್ನದ ಸಮಾಚಾರ ಏನಾರ ಯಾವ ಇಲ್ಲ ಸ್ವಲ್ಪ ಹೇಳರಿ ಹೇಳ್ರಿ.
ಏ ಲಗ್ನದ ಹೇಳಕ್ ನೆಸ್ತಾ ಬಹಳ ಪಂಡಿತಿದ್ದೀನಿ ನೋಡ. ಯಾರ ಲಗ್ನ ಆಗಿಲ್ಲ ಅಂದ್ರೆ ಎಲ್ಲರೂ ನಾನು ಬಂದ್ರೆ ಪಾದಕ್ಕೆ ಬಿದ್ರೆ ಅಂದ್ರೆ ಎಲ್ಲರ ಲಗ್ನ ಹೇಳ್ತೀನಿ. ಹುಡುಗಿ, ನೀನು ಒಂದ ಹುಡುಗಕ್ಕೆ ಬೆನ್ನ ಹತ್ತಿದಿಲ್ಲ, ಒಬ್ಬ ರೋಗಿದನ ಇನ್ನೊಬ್ಬ ಭೋಗ್ಯದನ.
ಹ್ಮ್ ಹ್ಮ್ ಅಪ್ಪರ
ನಿನ್ನ ಯಾರ ಮೇಲೆ ಮನಸ್ಸದು ಹೇಳಬಾರ್ದು,
ಅಪ್ಪರ ನನಗ ಇಬ್ರು ಮಂದಿ ಬೆನ್ ಹತ್ಯಾರ್ರಿ.
ಹೇಳಬಾರ್ದು. ಹ್ಮ್
ಅದ್ರ ಒಳಗ ಯಾರು ರೋಗಿ ಯಾರು ಹೋಗಿರಿ?
ಈ ಸದ್ಯ ಲಗ್ನ ತಯಾರಿ ಪಟ್ನ ಹಿಂಗ್ ಓಡಿ ಹೋದಲ್ಲ ನನ್ನ ಮಗ, ಇವ ಭೋಗ್ಯದನ. ನಿಮ್ಮಪ್ಪನ ಜೊತೆ ಕೂಡಿಕೊಂಡು ಸರ್ಕಾರ ಹಣವನ್ನು ಲೂಟಿ ಮಾಡಿಕೊಂಡು ದಿನನಿತ್ಯ ಕಾರ್ಯಗಳು ತಿರುಗಾಡಿಸ್ತಾನಲ್ಲ, ಅವ ನಿಜವಾದ ಭೋಗ್ಯದ ನೋಡು, ಭೋಗ್ಯದ.
ಅಯ್ಯೋ, ಅವನು ರೋಗಿ ಅದಂದ್ರ ಅಂದ್ರ ನನ್ನ ಬಾಳೆ ಇವತ್ತು ಸುದ್ದ ಆಗುದಿಲ್ಲ ಬಿಡ್ರಿ.
ಹ್ಮ್
ಅಂದ್ರ ನಾನು ರವಿಯನ್ನ ಹುಡುಗ ಬಹಳ ಪ್ರೀತಿ ಮಾಡಿದ್ದೆ. ಈಗ ಹೆಂಗ ಮಾಡುದ್ರಿ?
ನೀ ಬಾಲೆ ಆ ರವಿಗೆ ಬಿಟ್ಟ ಕೆಸಿಂದ ಆ ರವಿಗೆ ಹುಚ್ಚು ಹಿಡ್ದೈತಿ. ಯಾಕಂದ್ರ ಆ ಮಗ ಹುಚ್ಚು ನರಿ ಕಡ್ದಾಗಿದೆ ಮಗನಿಗೆ. ಮಾನವರವನ ಹತ್ತಿರ ಮನ್ಕೊಂಡಾಳಿಗೆ ರಾತ್ರಿ ನಾನು ಲೈಟ್ ಆದ ನಾನು ಮಗಲ್ಕಿದ್ದವ್ರಿಗೆ ಕಡ್ತಾ ಕಡೋ ನರಿಯಂಗ ಓ ಓ ಅಂತ ಹೇಳಿ ಗೊತ್ತಾಗ್ಯದ. ಅದಕ್ಕೆ ನೀ ಅವನಿಗೆ ಬಿಟ್ಟು ರಾಮನನ್ನು ಮದುವೆ ಬಾಲೆ.
ಅಯ್ಯೋ ಅಪ್ಪ ಸ್ವಾಮಿಯರ, ರಾಮನ ಮದ್ವೆ ಆಗಾಕ ಹೋದ್ರ ನಾಯಿ ಬಡದಂಗ ಬಡಿತಾನ್ರಿ ಅಪ್ಪ ಅವ ನನಗ.
ಅದಕ್ಕೆ ಹೆದರಬೇಡ ಬಾಲೆ ನೀನು.
ಹ್ಮ್
ನನ್ನ ಹತ್ರ ಬಂಗಾಳ ದೇಶದಿಂದ ನಾನು ಬೇರೆ ತಂದಿದ್ದೀನಿ.
ಎಲ್ಲೈತ್ರಿ ಬೇರೆ?
ಆ ಬೇರೆಯನ್ನು ತೆಗೆದುಕೊಂಡು ಹೋಗಿ ಆ ಮಗನಿಗೆ ತೋರಿಸು. ಮುಂದಕ್ಕೆ ಹೋಗೋದನ್ನ ಮುಂದಕ್ಕೆ ಹೋಗ್ತಾನ, ಹಿಂದಕ್ಕೆ ಹೋದ್ರೆ ಹಿಂದಕ್ಕೆ ಬರ್ತಾನ. ಪ್ರಯೋಗ ಮಾಡಿ ತೋರಿಸ್ದೇನು ಬಾಲೆ?
ಅಪ್ಪರ, ಇದು ಬೇರೆ ಅಲ್ರಿ, ಇದು ಕಟ್ಗಿ ಕಟ್ಗಿ ಬಡದಂಗ ಕಾಣಕತ್ತೈತಿ.
ಹ್ಮ್ ಆ ಬೇರೆ ಕಡೆಗೆ ಅಂತಾರ ಬಾಯಿಲೆ.
ಆದ್ರೂ ಅಪ್ಪರ ಬೇರೆ ನೋಡ್ರಿ ಎಷ್ಟು ಚೂಪ್ ಐತ್ರಿ ಮ್ಯಾ.
ಏ ನೀ ಬೇರೆ ಒಯ್ದು ಕೊಟ್ಟು ನೋಡು ಬರೀ ನೀನು ಪ್ರಯೋಗ ಮಾಡಿ ತೋರಿಸ್ತೇನು ಬಾಲೆ?
ಹ್ಮ್ ಬ್ಯಾಡ.
ಬೇಡ. ಹಾ, ಹಿಂಗಾದ್ರೆ ಪ್ರಯೋಗ ಮಾಡಿ ನೋಡು, ಎಲ್ಲ ಚಲೋ ಆಗ್ತದೆ ನಿನಗೆ.
ಇದು ಏನ್ ಮಾಡ್ಬೇಕ್ರಿ? ಅವ್ನು ಒಯ್ದು ಚುಚ್ಬೇಕೇನ್ರಿ?
ಹೇಳಿ ಬರೀ ಎಲ್ಲ ನಾನು ಬಾಯಿ ಮಾತೆ ಬಂದಾತ ಮಗದು.
ಏನ್ ಮಾಡ್ಬೇಕ್ರಿ?
ನೀ ಒಯ್ದು ಬರೀ ಮುಂದೆ ಹೇಳಿ ಅವ್ನ ಮಾತೆ ಬಿಡು.
ಹಿಂಗ್ ಹಿಂಗ್ ಹಿಡಿಬೇಕೇನ್ರಿ?
ಹೆಂಗ ಹೆಂಗ ಹಿಡಿ ಬರುತ್ತ ಹಿಡಿದು ಬಿಡ ಬಾಲೆ.
ಆತ ಆತ್ರ ನಿಮ್ ಕೆಲ್ಸ ಮುಗಿತು.
ತಥಾಸ್ತು ಬಾಲೆ, ನೀನಿನ್ನು ಹೋಗಿ ಬಾ, ನಿನಗೆಲ್ಲ ಒಳ್ಳೇದಾಗ್ತದೆ.
ಹ್ಮ್ ಇಲ್ಲಿ ಬರ್ರಿ ಅಪ್ಪಾರ. ಸುಖ ಆಗ್ತಿಲ್ಲ ಅಂತ ಮತ್ತ ನಿಮ್ಮ ನಾನು ಶರಣ ಮಾಡಿ ಅಡ್ಡಾಡಕತ್ತೀನಿ.
ಹಾ ಹಾ ಒಳ್ಳೇದಾಗಲಿ, ಹೋಗಿ ಬರ್ರಿ.
ಹ್ಮ್ ಆತ್ರಿ, ನೀವ್ ಹೇಳ್ದಂಗ ಮಾಡ್ತೀನ್ರಿ. ನಾನ ಹೋಗ್ಲ ಯಪ್ಪ? ಇವತ್ತು ನನ್ನ ಹಣೆ ಬರ್ದಾಗ ಎಂತ ಸಂಕಷ್ಟ ಬಂದಿತ್ತು. ಈ ಸ್ವಾಮಿಯವ್ರು ಬಂದು ಈ ಬೇರ್ ಕೊಟ್ಟಾರ. ನಾವು ಈ ಬೇರ್ ಏನ್ ಕೆಲಸ ಮಾಡ್ತೈತಿ ನೋಡ್ ಬರ್ತೀನಿ.
ಬರ್ಲಿ ಬರ್ಲಿ ಅಂತೂ ಉಡಾ ಗ್ಯಾಂಗ್ ಹೊಂಟಂಗಾಯ್ತು. ಕಿತಾಪತಿಯವ್ರನ್ನ ಮುಂದೆ ಹಾಕೊಂಡು ಎಲ್ಲ ಒಳ್ಳೆ ಕೆಲಸ ಬರ್ಲಿ ಬರ್ಲಿ.
ನಮಸ್ಕಾರ ಮಾಡ್ತೇವ್ರಿ ಜಗಜ್ಯೋತಿ ಬಸವೇಶ್ವರರಿಗೆ.
ತಥಾಸ್ತು ಭಕ್ತರೇ, ತಥಾಸ್ತು. ಎಚ್ಚರದಿಂದ ಈ ಕಾಲದೊಳಗ ಯಾರು ಬಹದ್ದೂರದಿಂದ ಸಂಸಾರ ಮಾಡ್ತಾರೆ ಅವನೇ ಬಹದ್ದೂರ ಗಂಡನವರು ನೋಡು. ಕೈಯಿಂದ ಮಾಡುವ ಕೆಲಸ ಕೈಯಿಂದ ಮಾಡು, ಬಾಯಿಂದ ಮಾಡುವ ಕೆಲಸ ಬಾಯಿಂದ ಮಾಡು. ಒಟ್ಟಿನಲ್ಲಿ ನಿನ್ನ ಗುರಿ ಸಾಧನೆಯನ್ನು ನಿಖರವಾಗಿರ್ಲಿ.
ಇದು ಏನ್ರಿ ಅಜ್ಜವ್ರ, ಒಗ್ಗಟ್ಟು ಸ್ವಲ್ಪ ಬಿಡಿಸಿ ಹೇಳ್ರಿ.
ಲೇ ಲೇ ಕ್ವಾಣ ಸ್ವಾನ, ನಮ್ಮೂರ್ ದೇವರ ಕ್ವಾಣ ಇದು. ನೂರು ಮಾತಿನ ಅರ್ಥ ನನಗ ತಿಳಿದಲ್ಲ ಲೇ ಕ್ವಾಣ. ಇದ್ರಾಗ ಏನೋ ಐತಿ ಅನೇಕ ಜನರ ಗುಟ್ಟಿನ ಪ್ರಾಣ.
ಅಲ್ಲೋ ಸೀತಾಪತಿ, ನೀನಾದ್ರೂ ಬಿಡಿಸಿ ಹೇಳು.
ಹಿಂಗ ಅಪ್ಪ, ನಮ್ಮದರ ತ್ರಾಸ ನೀನಿಟ್ಟು ಕೇಳಿ, ನಿಮ್ಮದರ ಕೋರ್ಸ್ ನಮ್ಗ ತಿಳಿಸಿ ಹೇಳ್ರಿ.
ನಿಮ್ಮ ನಿಮ್ಮ ಏನ್ ತ್ರಾಸನು ಎಲ್ಲ ನನಗೆ ಅರ್ಥವಾಯ್ತು ಭಕ್ತರ. ನಿಮ್ಮ ಬಲ ಭುಜಬಲದ ಪರಾಕ್ರಮ, ನಿನ್ನ ವರ್ಚಸ್ಸು, ತೇಜಸ್ಸು ಎಲ್ಲ ಬಾಹುಬಲ is very beautiful.
ಸ್ವಾಮಿಗಳು
ಹೌದು, ನೀವು ಹೇಳುವುದು ನಿಜವಿದೆ. ನಾನು ಶ್ರೀಮಂತನಾಗಲೇಬೇಕು.
ಶೀಘ್ರ.
ಹಾ, ನಿನ್ನ ಪೌರುಷ್ಯ ಈ ದಿನ ಎಲ್ಲಿತ್ತಪ್ಪ? ಇನ್ನು ತೋರಿಸು ನಿನ್ನ ಪೌರುಷ್ಯವನ್ನು ಎಲ್ಲವನ್ನು.
ಹಿಂದಿನ ಯಾಕಂದ್ರೆ ಈಗಲೂ ಇದೆ. ಆ ಗೌಡನ ಏನೆಲ್ಲ ಮಾಡಿದ್ದೇನೆ, ನೂರಾರು ಕೊಲೆ ಮಾಡಿದ್ದೀನಿ, ಹತ್ತು ಸ್ತ್ರೀಯರನ್ನ ಗೌಡರ ಮಂಚಕ್ಕೆ ಹಾಕಿದ್ದೇನೆ, ಹದಿನೆಂಟು ಬಡ ಜನರ ಕುಟುಂಬಕ್ಕೆ ಬೆಂಕಿ ಇಟ್ಟಿದ್ದೇನೆ, ಮನೋಹರನಿಂದ ಶಶಿಧರನ ಮನೆ ನಿರ್ವಂಶ ಮಾಡಲು ತಯಾರಿಸಿದ್ದೇನೆ, ಗೌಡನಿಂದ ಧರ್ಮದ ಹೆಂಡತಿ ಮಗಳನ್ನ ಕೊಲೆ ಮಾಡಿಸಿದ್ದೇನೆ.
ಸಿಕ್ಕಂಗ ಮನೆಗೆ ಮಾಡ್ದಾನ ಇವ.
ಅಷ್ಟೇ ಯಾಕೆ, ಇನ್ನು ಭೂಮಿಗಾಗಿ ಆ ಬೀರನ ಕೊಲೆ ಮಾಡ್ತೀನಿ.
ಅರ್ಥವಾಯ್ತು, ಎಲ್ಲ ಒಳ್ಳೇದು ಮಾಡಿದಿ. ನಿನಗಾಗಿ ಏನು ಮಾಡಿದಿ? ಸಂಸಾರ ಮಾಡಿದ್ಯಾ, ಹಣ ಮಾಡಿದ್ಯಾ, ಏನ್ ಹೆಂಡತಿ ಮಕ್ಕಳು ಮಾಡ್ಕೊಂಡಿದ್ಯಾ? ನಿನಗಾಗಿ ಏನು ಮಾಡಿದಿ ಬಾಲ?
ಇದೊಂದು ತಲವಾರ್ ತಂದ ನೋಡ್ರಿ. ಇದ್ಯಾಗ ಐತಿಲ್ಲ ಗಪ್ರ, ಎಲ್ಲ ಬೇಕಂತ ಪಟ ಪಟ ಕೇಳು.
ಹೌದು, ಆ ಗೌಡರ ಸಂಪತ್ತನ್ನು ಹೆಂಗಾರ ಪಡೆಯಲೇಬೇಕು.
ಹಾ, ಹಿಂಗ ಬಾರಪ್ಪ ದಾರಿಗೆ. ನನ್ನ ಹತ್ರ ಒಂದು ಬಂಗಾಳ ದೇಶದಿಂದ ಒಂದು ಬೇರು ತಂದೀನಿ. ಈ ಬೇರೆ ನಿಮ್ಮ ಗೌಡ್ರ ಮೇಲೆ ಪ್ರಯೋಗ ಮಾಡಿ ನೋಡು, ನಿಮ್ಮ ಗೌಡ್ರು ಗಪ್ ಚೊಪ್ಪ ಹಾಕ್ತಾರ. ಇದು ಪ್ರಯೋಗ ಮಾಡಿ ನೋಡಿ ನಿನ್ನ ಮೇಲೆ.
ಆ
ಅದಕ್ಕೆ ನಾನು ಯಾವ ರೀತಿ ಪಡೆಯಲೆ?
ಎಲ್ಲಿ ತಂದಾನ ಒಳಗ್ ಬೇರೆ
ಗೌಡನನ್ನ ಕೊಂದರೆ ಇಲ್ಲ ಹಣ ಆಭರಣ ಕಳುವು ಮಾಡಲೆ?
ಏನು ಮಾಡಬೇಡ, ನನ್ನ ಹತ್ರ ಒಂದು ಬೇರಿದೆ, ಇದನ್ನು ಪ್ರಯೋಗ ಮಾಡಿ ನಿನ್ನ ಮೇಲೆ ತೋರಿಸ್ತೀನಿ. ನಾ ಏನು ಪ್ರಯೋಗ ಮಾಡಿರ್ತೀನಿ ಅದೇ ನಿನ್ನ ಗೌಡನ ಮೇಲೆ ಪ್ರಯೋಗ ಮಾಡುವ. ಓಂ ಹೈಂ ಸ್ವಾಹ.
ಎಡಗೈ ಸ್ವಾಮಿಗಳ ಸ್ವಾಹ.
ಓಂ. ಇದು ಬೇರೆ ತೋರಿ, ಇದು ಬೇರೆ ತೆಗೆದುಕೊಳ್ಳು, ಹ್ಯಾಂಗ ಆಗ್ತದ ನೋಡು. ನೀ ಎಲ್ಲ ನಿಮ್ ಗೌಡ್ರ ಮೇಲೆ ಪ್ರಯೋಗ ಮಾಡಿ ನೋಡು. ಬಾಯ್ ಗೌಡ್ರ ಬಾಯ್ ಗಪ್ ಚುಪ್, ಆಮೇಲೆ ಜಗಿ ನಿಮ್ ಗೌಡ್ರ ಬೈದು ಆಸ್ತಿ ಸಂಪತ್ತು ಡ್ಯೂಟಿ ಮಾಡು.
ಆ ಆಮೇಲೆ ಹಿಂದೆ ನೋಡ್ಕೊತ ಬಂದ ಬಾಯಾಗ ಜಿಗಿ.
ಇದರ ಹಿಂದೆ ನನ್ನ ಬಾಯಿ ಕಪ್ಪಾಗಿ ತಿರುಗುತ್ತಿದೆ.
ಹಾ ಜಾಣ, ಇದು ಗೌಡ್ರಿಗೆ ತೋರಿಸು. ಹಿಂಗ ತಿರುಗಿ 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 ನಿಮ್ ಗೌಡ ಬೀಳ್ತಾನ, ಆಮೇಲೆ ನಿಮ್ ಗೌಡನ ಸಂಪರ್ಕ ಲೂಟಿ ಮಾಡಿಬಿಡ್ರಿ.
ಹಿಂದಿನ ಹಳೆ ಕತೆ ಹೋಗಿ
ಭಕ್ತ, ನಾನು ಬಂದ ಸಮಸ್ಯೆ ಸಮಯ ಬಹಳ ಆಯ್ತು. ಯಾಕಂದ್ರೆ ಹಿಮಾಲಯ ಬರೋಕೆ ಹೋಗೋಕೆ ನಿನಗೆ ನಮ್ಗ ನಮ್ ದಕ್ಷಿಣ ಕೊಟ್ಬಿಡಪ್ಪ, ನಾವು ಹೋಗ್ತೀವಿ.
ಯಾಕೆ
ಏನ್ ತಿಳಿದು ಕೊಡ್ತೀರಿ ಕೊಡ್ರಿ, ಯಾಕಂದ್ರ ಸ್ವಾಮಿಗಳಿಗೆ ಏನು ಇದು ಖರ್ಚಾಕಲ್ಲ.
ಅದು ಸರ್, ಅಲ್ಲಿ ಹಿಂದೆ ನಡ್ರಿ ಸರ್, ನಾವು ಕುಳಿತು.
ಧನ್ಯವಾದಗಳು ಗುರುಗಳೇ.
ಆಯ್ತು, ಹೋಗ್ರಿ ಭಕ್ತರೇ, ತಥಾಸ್ತು, ನಿಮ್ಮಿಬ್ಬರಿಗೆ ಒಳ್ಳೇದಾಗಲಿ. ಹೋಗಿ ಬನ್ನಿ, ಹೋಗಿ ಬನ್ನಿ,
ನೀವು ನಡ್ರಿ, ನಮ್ಮ ಕೆಲಸ ಬರ್ತೇನೆ.
ಹೋಗಿ ಬನ್ನಿ.
ನೀವು ನಡ್ರಿ, ನಾನು ಬರ್ತೇನೆ. ಮಾಂತ್ರಿಕ ಆ ಸಲ ಕೆಲಸದಿಂದ ಪಕ್ಕ ಅಂದ್ರ
ಶೂ ಯಾರ ಮುಂದೆ ಹೇಳ್ಬೇಡ, ನಡಿ ಹೋಗೋಣ.
ಹತ್ತು ರೂಪಾಯಿ ಕೊಡು.